ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಎನ್ನುವ ದಾರ್ಶನಿಕ ಕವಿ ಡಿ ವಿ ಜಿಯವರ ನುಡಿಗಳನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ತಮ್ಮೆಲ್ಲರ ಮುಂದೆ ಮಂಡನೆ ಮಾಡ್ತಾ, ನಾಡಿನ ಹೆಮ್ಮೆಯ ವಿಶ್ವವಿದ್ಯಾಲಯ, ಕನ್ನಡ ಹೆಸರನ್ನು ಹೊತ್ತಂತ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯ ಹಸ್ತಪ್ರತಿ ವಿಭಾಗದ ನಮ್ಮೆಲ್ಲರಿಗೆ ಆಚಾರ್ಯರು, ಹೊಸಗನ್ನಡದಲ್ಲಿ ಸಂಶೋಧನೆ ಎನ್ನುವಂಥ ಶಾಸ್ತ್ರವನ್ನ ಅತ್ಯಂತ ಶಾಸ್ತ್ರಬದ್ಧವಾಗಿ ಆರಂಭಿಸಿದಂತಹ ನಮ್ಮೆಲ್ಲರ ಪೂರ್ವಾಚಾರ್ಯರು ಆಗಿರುವಂತಹ ಡಿ ಎಲ್ ಎನ್ ಅವರ ಪುಣ್ಯಸ್ಮೃತಿಗೆ ನಮನಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ಹಳೆಗನ್ನಡ ಸಾಹಿತ್ಯ ಬೋಧನಾ ತರಬೇತಿ ಶಿಬಿರವನ್ನ ಪದವಿ ಪೂರ್ವ ಕಾಲೇಜುಗಳ ಕನ್ನಡ ಉಪನ್ಯಾಸಕರ ಒಕ್ಕೂಟದ ವತಿಯಿಂದ, ಉಪನಿರ್ದೇಶಕರ ಕಚೇರಿಯ ವತಿಯಿಂದ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಪ್ರಾರಂಭಿಸಿದಂತಹ ಹಾಗೂ ಮಾಡಿದಂತಹ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಮುಖ್ಯಸ್ಥರಾದ ಡಾಕ್ಟರ್ ವೀರೇಶ್ ಬಡಿಗೇರ್ ಸರ್ ಅವರಿಗೆ, ಸಂಯೋಜಕರಾದಂತಹ ಡಾಕ್ಟರ್ ಚಂದ್ರಶೇಖರ್ ಕಾಳಣ್ಣವರ್ ಸರ್ ಅವರಿಗೆ, ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕಾ ಘಟಕಕ್ಕೆ, ಬಾಗಲಕೋಟೆ ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಕನ್ನಡ ಉಪನ್ಯಾಸ ನಮ್ಮ ಜಾತಿಯ ಬಂಧುಗಳಿಗೆ ಖಾನಾಪುರ ಸರ್ ಹೇಳಿದ್ರಲ್ಲ, ಬಹಳ ಮುಖ್ಯವಾಗಿ ಹಂಪಿ ವಿಶ್ವವಿದ್ಯಾಲಯದ ನಮ್ಮನ್ನು ಉದ್ದೇಶಿಸಿ ಮಾಡ್ತಾ ಇರೋದು ಬಹಳ ಸಂತೋಷ. ಯಾಕಂದ್ರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರು ಇಂಥ ರಚನಾತ್ಮಕ ಕಾರ್ಯಕ್ರಮಗಳನ್ನ ಮಾಡೋದಕ್ಕಾಗೋದಿಲ್ಲ ಅಂತ ಇವತ್ತು ಧೈರ್ಯವಾಗಿ ಹೇಳ್ತೇನೆ. ರಿಟೈರ್ ಆಗಿದ್ದೇನೆ, ಮೊದಲು ಹೇಳ್ತಿರ್ಲಿಲ್ಲ, ಒಂದು ಆರು ತಿಂಗಳ ಹಿಂದೆ ಸರ್ಕಾರದ ಭಾಗವಾಗಿದ್ದೆ, ಹೇಳುವ ಅಧಿಕಾರ ಇರಲಿಲ್ಲ. ಈಗ ಹೇಳ್ತೇನೆ, ಇಂಥ ರಚನಾತ್ಮಕ ಕಾರ್ಯಕ್ರಮಗಳಾಗುವುದಿಲ್ಲ. ನೀವು ಪುಣ್ಯವಂತರು, ನಿಮ್ಮ ಉಪನ್ಯಾಸಕರ ಒಕ್ಕೂಟ ಇಷ್ಟಾದರೂ ಕ್ರಿಯಾಶೀಲವಾಗಿದೆ. ಕೆಲವು ಜಿಲ್ಲೆಗಳಲ್ಲಿ ಈವರೆಗೂ ಈ ವರ್ಷದ ಒಂದೂ ಒಂದು ಕಾರ್ಯಕ್ರಮವನ್ನ ಮಾಡಲಾರ್ದಂತ ಒಕ್ಕೂಟಗಳಿಲ್ಲ. ಕನ್ನಡದ ಬಗ್ಗೆ ಏನೂ ಮಾಡೋದಿಲ್ಲ. ಹೆಸರಿಗೆ ಅಧ್ಯಕ್ಷರು, ಹೆಸರಿಗೆ ಒಕ್ಕೂಟಗಳು, ಅಲ್ಲಿ ಯಾವುದೇ ರಚನಾತ್ಮಕ ಕಾರ್ಯ ನಡೆಯೋದಿಲ್ಲ, ಪಾಠ ಪ್ರವಚನದ ಬಗ್ಗೆ ಚರ್ಚೆ ನಡೆಯೋದಿಲ್ಲ. ಅಂತಹ ಒಕ್ಕೂಟಗಳು ನಾಲ್ಕು ಅಕ್ಷರಗಳನ್ನ ನಾಲ್ಕು ದಿನದವರೆಗೆ ಚರ್ಚೆ ಮಾಡ್ತಿರಲ್ಲ. ವಿದ್ವಾಂಸರು ಬಂದು ಮಾತಾಡ್ತಾರೆ, ಅವ್ರು ನಮಗೆ ಸಿಗೋದೇ ಕಷ್ಟ, ಆದ್ರೂ ಅವ್ರು ಬಂದು ಇಲ್ಲಿ ಮಾತಾಡ್ತಾರಲ್ಲ ಅಂತ ಮಾತುಗಳನ್ನು ಕೇಳಿದ್ದೀರಿ. ಹಾಗಾಗಿ ನಿಮಗೆಲ್ಲರಿಗೂ ಅಭಿನಂದಿಸಿ ನಾನು ವಿಷಯಾಂತರ ಮಾಡಲಾರ್ದೆ ನಡುಗನ್ನಡ ಕಾವ್ಯದ ಒಬ್ಬ ಶ್ರೇಷ್ಠ ಕವಿಯನ್ನು ಕುರಿತಂತೆ, ಅವನ ಪಠ್ಯವನ್ನು ಕುರಿತಂತೆ ಮಾತನಾಡುವುದಕ್ಕ ಅವಕಾಶ ಸಿಕ್ಕಿರೋದು ನನಗೂ ಭಾಗ್ಯ ಅಂತ ಭಾವಿಸಿಕೊಂಡು, ಲಕ್ಷ್ಮೀಶ ಕನ್ನಡದ ಅತ್ಯಂತ ಜನಪ್ರಿಯ ಕವಿಗಳಲ್ಲಿ ಒಬ್ಬ.
ಕುಮಾರವ್ಯಾಸ ಲಕ್ಷ್ಮೀಶರ ಹೆಸರನ್ನ ನಾವು ಹೆಸರಿಸದೆ ಮುಂದೆ ಹೋಗೋದೇ ಇಲ್ಲ ಜನಪ್ರಿಯ ಕಾವ್ಯಗಳ ಬಗ್ಗೆ ಮಾತಾಡುವಾಗ. ವಾರ್ಧಕ ಷಟ್ಪದಿಯನ್ನ ಕನ್ನಡಿಗರ ನಾಲಿಗೆಯ ಮೇಲೆ ಶಾಶ್ವತಗೊಳಿಸಿದ ಕವಿ. ಭಾಮಿನಿ ಷಟ್ಪದಿಯನ್ನ ಕುಮಾರವ್ಯಾಸ ಶಾಶ್ವತಗೊಳಿಸಿದರೆ, ವಾರ್ಧಕ ಷಟ್ಪದಿಯನ್ನ ಅತ್ಯಂತ ದೀರ್ಘವಾದ ಷಟ್ಪದಿ ಮೇಡಮ್ ಅವರು ಷಟ್ಪದಿಗಳ ಎಲ್ಲ ವಿವರಗಳನ್ನ ನಿಮ್ಮ ಮುಂದೆ ಚರ್ಚಿಸಿದ್ದಾರೆ. ವಿದ್ವಾಂಸರಾದಂಥ ಮೇಡಮ್ ಅವರಿಗಾಗಲೇ ಸರ್ಟಿಫಿಕೇಟ್ ಅನ್ನು ಅವ್ರು ಸ್ವೀಕಾರ ಮಾಡ್ತಾ ಅವ್ರ ವಿಷಯ ಹೇಳಿದರು. ನಿರೂಪಕ ನಮ್ಮ ಕಾಳನವ್ರ ಸರ್ ಹೇಳಿದರು. ಷಟ್ಪದಿ ಸಾಹಿತ್ಯವನ್ನ ಅದರ ಎಲ್ಲ ವಿವರಗಳನ್ನ ಮೇಡಮ್ ಅವರು ಚರ್ಚಿಸಿದ್ದಾರೆ. ಹಾಗಾಗಿ ಲಕ್ಷ್ಮೀಶ ಈ ನೆಲದ ಒಬ್ಬ ಜನಪ್ರಿಯ ಕವಿಯವ. ನಡುಗನ್ನಡ ಸಾಹಿತ್ಯದೊಳಗ ಕನ್ನಡವನ್ನ ಬಹಳಷ್ಟು ಸುಂದರವಾಗಿ ಬಳಸಿದ ಕವಿ ಆತ. ನಮ್ಮ ಕನ್ನಡದಲ್ಲಿ ಮಹಾಭಾರತ ಕಾವ್ಯವನ್ನು ಬರೆದಿರುವ ಕವಿಗಳಲ್ಲಿ ಎರಡು ಪ್ರಕಾರ. ಹದಿನೆಂಟು ಪರ್ವಗಳನ್ನ ವ್ಯಾಸರು ಮಹಾಭಾರತವಾಗಿ ಬರೀತಾರೆ. ನಮಗೆಲ್ಲ ಗೊತ್ತಿರೋದೇ. ಹದಿನೆಂಟು ಪರ್ವಗಳಲ್ಲಿ ವ್ಯಾಸ ಭಾರತ ಒಂದು ಲಕ್ಷ ಶ್ಲೋಕಗಳಲ್ಲಿ ಅದು ಬೆಳ್ಕೊಂಡು ಹೋದಂತ ಕತೆ. ಮೊದಲು ಕೇವಲ ಇಪ್ಪತ್ತೈದು ಸಾವಿರ ಶ್ಲೋಕ ಇತ್ತು. ಮುಂದೆ ಬೆಳೀತಾ ಬೆಳೀತಾ ಜಯ ಹೋಗಿ ಭಾರತ ಆಯಿತು, ಮುಂದೆ ಮಹಾಭಾರತ ಆಗ್ತದೆ. ಅದು ಒಂದು ಲಕ್ಷ ಶ್ಲೋಕದವರೆಗೆ ಬೆಳ್ಕೊತ ಹೋಗ್ತದೆ. ಬೆಳೆಯುತ್ತಾ ಇರುವ ಕಾವ್ಯ ಅಂತ ನಾವು ಅದನ್ನು ಕರಿತೀವಿ. ಸಂಸ್ಕೃತದ ಮಹಾಕಾವ್ಯಗಳಲ್ಲಿಯೇ ಜಗತ್ತಿನಲ್ಲಿ ವಿಸ್ಮಯವನ್ನ ತೋರಿಸುವಂತ ಕಾವ್ಯ. ಯಾಕಂದ್ರೆ ಜಗತ್ತಿನ ಯಾವ ಮಹಾಕಾವ್ಯಗಳು ಇಷ್ಟು ವಿಸ್ತೃತವಾಗಿಲ್ಲ, ಇಷ್ಟು ವಿಸ್ತಾರವಾಗಿಲ್ಲ. ಎಷ್ಟು ದೊಡ್ಡದು ಮಹಾಭಾರತ ಅಂದ್ರೆ, ಮಹತ್ವಾತ್ ಭಾರವತ್ವಾತ್ ಮಹಾಭಾರತ ಮುಚ್ಚತೆ ಅಂತ ಸ್ವತಃ ವ್ಯಾಸರೇ ಹೇಳ್ತಾರೆ. ವ್ಯಾಸೋಚ್ಛಿಷ್ಟಂ ಜಗತ್ ಸರ್ವಂ ಅಂತ. ಏನೇನು ಮುಂದೆ ಬರೀತೀರಿ ಅದೆಲ್ಲ ನನ್ನ ಎಂಜಲಪ್ಪ ಅಂತ ವ್ಯಾಸರು ಹೇಳಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ಕನ್ನಡ ಸಾಹಿತ್ಯ ಬೆಳೆದು ಬಂದದ್ದನ್ನು ನೀವು ನೋಡ್ತೀರಿ. ಆ ಪಂಪನಿಂದ ಹಿಡ್ಕೊಂಡು ಇವತ್ತಿನ ನಮ್ಮಂತ ಗಾಂಪರವರೆಗೆ ಮಹಾಭಾರತವನ್ನು ಉಲ್ಲೇಖಿಸದೇ ಇರೋದಕ್ಕೆ ಆಗೋದಿಲ್ಲ. ಪಂಪ ಮಹಾಭಾರತ ಬರೀತಾನೆ, ರನ್ನ ಮಹಾಭಾರತ ಬರೀತಾನೆ, ಕುಮಾರವ್ಯಾಸ ಮಹಾಭಾರತ ಬರೀತಾನೆ. ಈಗ ಹೀಗೆ ಅನೇಕರು ಮಹಾಭಾರತವನ್ನು ಬರ್ಕೋತ ಬರ್ತಾರೆ. ಆಯಾ ಕಾಲದಲ್ಲಿ ನಿಂತುಕೊಂಡು ಮಹಾಭಾರತಕ್ಕೆ ಆಯಾ ಕಾಲದ ವಿಚಾರಗಳನ್ನು ಸೇರಿಸ್ತಾ ಆಯಾ ಕಾಲದ ಮನುಷ್ಯನಾಗಿ ವಿಮರ್ಶೆ ಮಾಡುವ ಕೆಲಸವನ್ನ ಕನ್ನಡ ಕವಿಗಳು ಮಾಡಿದ್ದಾರೆ. ಇವರು ಯಾರೂ ಕೂಡ ಬರೆದದ್ದು ಮಹಾಭಾರತದ ಅನುವಾದವಲ್ಲ, ರಾಮಾಯಣದ ಅನುವಾದವಲ್ಲ. ತನ್ನ ಕಾಲಘಟ್ಟದಲ್ಲಿ ನಿಂತು ಆ ಕಾಲಘಟ್ಟದಲ್ಲಿ ನಿಂತಂತ ಕವಿ ತನ್ನ ಭಾಷೆಯಲ್ಲಿ ಮಹಾಭಾರತ ಕಾವ್ಯವನ್ನು, ರಾಮಾಯಣ ಕಾವ್ಯವನ್ನು ಮರಳಿ ಕಟ್ಟುವ ಕೆಲಸವನ್ನ ನಮ್ಮ ಕವಿಗಳು ಮಾಡಿದ್ದಾರೆ. ಇದು ಹೇಳ್ತಾರೆ, ಕುವೆಂಪು ಮತ್ತೆ ಮಾಸ್ತಿಯವರು ಸೇರ್ಕೊಂಡು ಕುಮಾರವ್ಯಾಸ ಭಾರತವನ್ನ ಮೊಟ್ಟ ಮೊದಲ ಬಾರಿಗೆ ಸಂಪಾದನೆ ಮಾಡುವಾಗ ಅಲ್ಲಿ ಬರೆದ ಪ್ರಸ್ತಾವನೆಯಲ್ಲಿ ಹೇಳ್ತಾರೆ, ಇದು ವ್ಯಾಸರ ಕುಮಾರವ್ಯಾಸ ಭಾರತ ವ್ಯಾಸರು ಬರೆದ ಮಹಾಭಾರತದ ಪ್ರತಿಛಾಯೆಯಲ್ಲ, ಇದು ಪ್ರತಿಛಾಯೆಯಲ್ಲ. ಕುಮಾರವ್ಯಾಸ ಕನ್ನಡದ ನೆಲದಲ್ಲಿ ನಿಂತು ಆ ಮಹಾಭಾರತವನ್ನ ಮತ್ತೊಮ್ಮೆ ಕಟ್ಟಿಕೊಟ್ಟಿದ್ದಾನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಕನ್ನಡದಲ್ಲಿ ಮಹಾ ಬಂದಿರುವ ಮಹಾಭಾರತಗಳಲ್ಲಿ ಎರಡು ಪರಂಪರೆ ಬರ್ತಾವೆ. ಹದಿನೆಂಟು ಆಶ್ವಾಸಗಳಲ್ಲಿ ಹತ್ತು ಆಶ್ವಾಸಗಳದ್ದು ಒಂದು ಕಥೆ, ನಂತರದ ಎಂಟು ಆಶ್ವಾಸದ ಮತ್ತೊಂದು ಕಥೆ. ಅರವತ್ತೈದು ಸಾವಿರ ಶ್ಲೋಕಗಳವರೆಗೆ ಮಹಾಭಾರತದ ಯುದ್ಧ ನಡೀತದೆ. ಆರಂಭದ ಆದಿ ಪರ್ವದಿಂದ ಹಿಡ್ಕೊಂಡು ಗದಾ ಪರ್ವದವರೆಗೆ ಹತ್ತು ಪರ್ವಗಳು ಬರ್ತಾವೆ. ದಶಪರ್ವ ಭಾರತ ಕುಮಾರವ್ಯಾಸ ಅದನ್ನು ಬರೆದಿದ್ದಾನೆ. ಎಂಟು ಸಾವಿರ ಭಾಮಿನಿ ಷಟ್ಪದಿಗಳಲ್ಲಿ ಕುಮಾರವ್ಯಾಸ ಬರೀತಾನೆ. ಪಂಪ ಬರೆದದ್ದು ಪೂರ್ವದ ಕಥೆನೆ, ಯುದ್ಧದವರೆಗಿನ ಕಥೆನೆ. ರನ್ನ ಬರೆದದ್ದು ಪೂರ್ವ ಕಥೆನೆ, ಕುಮಾರವ್ಯಾಸ ಬರೆದದ್ದು ಪೂರ್ವದ ಕಥೆನೆ. ಯುದ್ಧ ಮುಗಿದ ಮೇಲೆ ನಂತರ ನಡೀತದಲ್ಲ, ಅದು ಯುದ್ಧೋತ್ತರ ಭಾರತ. ಆ ಯುದ್ಧೋತ್ತರ ಭಾರತವನ್ನ ಕನ್ನಡದಲ್ಲಿ ಅನೇಕರು ಬರೀತಾರೆ. ಕನ್ನಡದಲ್ಲಿ ಕುಮಾರವ್ಯಾಸ ಎಲ್ಲಿಗೆ ನಿಲ್ತಾನೆ, ನಂತರದ ಎಂಟು ಆಶ್ವಾಸಗಳನ್ನ ಮೂವತ್ತೈದು ಸಾವಿರ ಶ್ಲೋಕಗಳನ್ನ ಗಮನದೊಳಗಿಟ್ಟುಕೊಂಡು ತಿಮ್ಮಣ್ಣ ಕವಿ ಎನ್ನುವಂತ ಒಬ್ಬ ಕವಿ ಕೃಷ್ಣರಾಯ ಭಾರತ, ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ದುಕೊಂಡು ಕೃಷ್ಣದೇವರಾಯ ಭಾರತ ಅಂತ ನಂತರದ ಎಂಟು ಆಶ್ವಾಸಗಳನ್ನು ಸ್ತ್ರೀ ಪರ್ವದಿಂದ ಹಿಡ್ಕೊಂಡು ಸ್ವರ್ಗಾರೋಹಣ ಪರ್ವದವರೆಗಿನ ಮಹಾಭಾರತದ ಕಥೆಯನ್ನ ತಿಮ್ಮಣ್ಣ ಕವಿ ಬರೀತಾರೆ. ಕನ್ನಡದಲ್ಲಿ ಯುದ್ಧೋತ್ತರ ಮಹಾಭಾರತಗಳನ್ನ ಕುರಿತು ನಮ್ಮ ಮೇಡಮ್ ಅವರು, ನಮ್ಮ ಶ್ರೀಮತಿಯವರು ಪಿ ಎಚ್ ಡಿ ಮಾಡಿದ್ದಾರೆ. ನಾನು ನಿಮ್ಮ ಮುಂದೆ ಮಾತಾಡ್ತಾ ಇರೋದು ಅವ್ರ ಪುಸ್ತಕ ಇಟ್ಕೊಂಡು ಮಾತಾಡಕತ್ತೇನೆ, ನಂದೇನು ಇಲ್ಲ ಅಂತ ಮೊದಲೇ ಹೇಳ್ಬಿಡ್ತೇನೆ. ಅವ್ರು ಮಾಡಿರುವಂತ ಒಂದು ಪಿ ಎಚ್ ಡಿ ಪುಸ್ತಕ ಇದೆ, ಕನ್ನಡದಲ್ಲಿ ಯುದ್ಧೋತ್ತರ ಮಹಾಭಾರತಗಳು ಅಂತ. ಯಾಕೆ ಇದನ್ನ ನಾನು ಉಲ್ಲೇಖ ಮಾಡಿದ್ದೀನಿ ಅಂದ್ರೆ, ಕನ್ನಡದಲ್ಲಿ ಯುದ್ಧೋತ್ತರ ಭಾರತವನ್ನು ಬರೆದ ಎರಡನೆಯ ಕವಿ ಲಕ್ಷ್ಮೀಶ. ಕನ್ನಡದಲ್ಲಿ ಯುದ್ಧೋತ್ತರ ಮಹಾಭಾರತವನ್ನು ವ್ಯಾಸ ಭಾರತದ ಹದಿನಾಲ್ಕನೆಯ ಆಶ್ವಾಸದಲ್ಲಿ ಅಶ್ವಮೇಧ ಪರ್ವ ಬರ್ತದೆ. ವ್ಯಾಸ ಭಾರತದ ಹದಿನಾಲ್ಕನೆಯ ಆಶ್ವಾಸದಲ್ಲಿ ಅಶ್ವಮೇಧ ಪರ್ವ ಬರ್ತದೆ. ಆ ಅಶ್ವಮೇಧ ಪರ್ವವನ್ನ ಸಂಸ್ಕೃತದಲ್ಲಿ ಜೈಮಿನಿ ಮುನಿಗಳು ಅರವತ್ನಾಲ್ಕು ಅಧ್ಯಾಯಗಳಲ್ಲಿ ಸಂಸ್ಕೃತದಲ್ಲಿ ಬರೆದಿದ್ದರು. ಆ ಜೈಮಿನಿ ಮುನಿಗಳು ಬರೆದಂತ ಜೈಮಿನಿ ಭಾರತವನ್ನ ಕನ್ನಡದಲ್ಲಿ ಲಕ್ಷ್ಮೀಶ ಜೈಮಿನಿ ಭಾರತ ಎನ್ನುವ, ಕನ್ನಡ ಜೈಮಿನಿ ಭಾರತ ಎನ್ನುವ ಹೆಸರಿನಲ್ಲಿ ಮೂವತ್ತಾರು ಆಶ್ವಾಸಗಳಲ್ಲಿ ಹತ್ತೊಂಬತ್ತು ನೂರ ಎರಡು ವಾರ್ಧಕ ಷಟ್ಪದಿಗಳಲ್ಲಿ ಕನ್ನಡಕ್ಕೆ ಕಟ್ಟಿಕೊಡ್ತಾನೆ. ಈತ ಬರೆದಿರುವ ಭಾರತ ವ್ಯಾಸರ ಭಾರತವಲ್ಲ.
ಕುಮಾರವ್ಯಾಸ ಇಟ್ಕೊಂಡು ಬರೆದದ್ದು ವ್ಯಾಸರ ಭಾರತ, ಅದಕ್ಕೆ ಅವನು ಕುಮಾರವ್ಯಾಸ, ಕುವರ ವ್ಯಾಸ, ಕುವರ ವ್ಯಾಸ, ವ್ಯಾಸರ ಮಗ ನಾನು ಅಂತ ಹೇಳ್ಕೊತಾನ, ಅದು ಕುಮಾರವ್ಯಾಸ. ಇವನು ಜೈಮಿನಿ ಮುನಿಗಳು ಸಂಸ್ಕೃತದಲ್ಲಿ ಬರೆದಂತ ಮಹಾಭಾರತವನ್ನ ನಾಲ್ಕು ಜನ ಭಾರತವನ್ನ ಹೇಳ್ತಾರೆ ಮುನಿಗಳು, ಅದರೊಳಗೆ ಜೈಮಿನಿ ಒಬ್ಬ. ಜೈಮಿನಿ ಮುನಿ ಹೇಳಿದ ಯುದ್ಧಾನಂತರದ ಕತೆ ಅಂದ್ರ ಕೌರವರು ಸಾಯ್ತಾರೆ ಯುದ್ಧದಾಗ. ಕೌರವರು ಸತ್ತ ಮ್ಯಾಗ ಏನೇನಾತು ನಾವ್ ಯಾರು ಅದನ್ನು ಗಮನಿಸೋದೇ ಇಲ್ಲ. ನಮಗೆಲ್ಲರಿಗೂ ಏನ್ ಗೊತ್ತದ ಅಂದ್ರ ಯುದ್ಧ ಆಗುವವರೆಗಿನ ಕತೆ ಗೊತ್ತದ. ಭೀಮ ದುರ್ಯೋಧನ ಕೊಂದ, ಸೂರ್ಯನುಂ ಅರ್ಕನುಂ ಅಸ್ತಂಗತಂ ಆದರ್ ಅಂತ ರನ್ನನ ಪ್ರಸಿದ್ಧವಾದ ವಾಕ್ಯವನ್ನು ಹೇಳಿ ಅರ್ಕನುಂ ಕುರುಕುಲಾರ್ಕನುಂ ಅಸ್ತಮೇದಿದರ್ ಅಂತ ನಾವು ಅಲ್ಲಿಗೆ ಮುಗಿಸ್ಬಿಡ್ತೇವೆ. ನಂತರದಲ್ಲಿ ಮೂವತ್ತೈದು ಸಾವಿರ ಶ್ಲೋಕ, ಎಂಟು ಪರ್ವಗಳ ಕಥೆ ಏನಾಯ್ತು, ಪಾಂಡವರು ಏನ್ ಮಾಡಿದ್ರು, ಸ್ತ್ರೀ ಪರ್ವದಲ್ಲಿ ಏನಾಗ್ತದೆ, ಜೈಮಿನಿ ಭಾರತದ ಮೂಲ ಮೂಲ ಆಕಾರವಾಗಿರುವಂತಹ ಅಶ್ವಮೇಧ ಪರ್ವದಲ್ಲಿ ಏನಾಗ್ತದೆ, ಮುಂದೆ ಇವೆಲ್ಲ ಅನುಶಾಸನಿಕ ಪರ್ವ, ಶಾಂತಿ ಪರ್ವ, ಸ್ವರ್ಗಾರೋಹಣ ಪರ್ವ, ಪಾಂಡವರು ಸ್ವರ್ಗಕ್ಕೆ ಹೋಗುವವರೆಗೆ ಕಥೆ ಮುಂದುವರಿತದೆ. ಆ ಕಥೆಯನ್ನ ನಾವು ಯುದ್ಧಾನಂತರದ ಕಥೆ ಅಂತ ಹೇಳ್ತೀವಿ. ಆ ಯುದ್ಧಾನಂತರದ ಕಥೆಗಳನ್ನು ಬರೆದವರಲ್ಲಿ ಲಕ್ಷ್ಮೀಶನು ಒಬ್ಬ. ಆರು ಜನ ಇಂಥ ಕಥೆಗಳನ್ನು ಬರೀತಾರೆ. ಕುತೂಹಲಕ್ಕಾಗಿ ನಿಮಗೆ ಹೇಳ್ತೇನೆ, ಆರು ಜನರು ಇಂಥ ಕಥೆಗಳನ್ನು ಕನ್ನಡದಲ್ಲಿ ನಡುಗನ್ನಡದಲ್ಲಿ ಬರೀತಾರೆ. ತಿಮ್ಮಣ್ಣ ಕವಿಯ ಕೃಷ್ಣರಾಯ ಭಾರತ, ಹಾಗೆಯೇ ನಮ್ಮ ಲಕ್ಷ್ಮೀಶನ ಜೈಮಿನಿ ಭಾರತ, ಹೆಳವನಕಟ್ಟೆ ಗಿರಿಯಮ್ಮನವರ ಚಂದ್ರಹಾಸ ಕಾವ್ಯ, ಅದು ಕೂಡ ಅಲ್ಲಿ ಬರುವಂತಹದ್ದು, ಅದು ಕೂಡ ಆ ಕಾವ್ಯದಲ್ಲಿ ಬರುವ. ಯಾಕಂದ್ರೆ ಅರ್ಜುನ ಕುದುರೆಯನ್ನ ತಗೊಂಡು, ಅಶ್ವಮೇಧದ ಕುದುರೆಯನ್ನ ತಗೊಂಡು ಹೋಗ್ತಾನಲ್ಲ, ಅಲ್ಲಿ ಒಬ್ಬ ಚಂದ್ರ ಚಂದ್ರಹಾಸ ಅನ್ನುವಂಥ ಭಕ್ತನನ್ನು ಭೇಟಿ ಆಗ್ತಾನೆ. ಅದಷ್ಟೇ ಭಾಗ ಇಟ್ಕೊಂಡು ನಮ್ಮ ಹದಿನೇಳನೆಯ ಶತಮಾನದ ನಮ್ಮ ಸರ್ ಹೇಳ್ತಾ ಇದ್ದಾರಲ್ಲ ಕೀರ್ತನ ಕವಿಗಳು ಅಂತ, ಆ ಸಾಲಿನಲ್ಲಿ ಬರುವಂತ ನಮ್ಮ ಆ ಹೆಳವನಕಟ್ಟೆ ಗಿರಿಯಮ್ಮನವರು ಚಂದ್ರಹಾಸ ಕಾವ್ಯ ಬರೀತಾರೆ. ಪರಮದೇವ ಕವಿ ಅಂತ ಒಬ್ಬಿದ್ದಾನೆ. ದಯವಿಟ್ಟು ನೀವೆಲ್ಲ ಈ ಹೆಸರುಗಳನ್ನ ಇದನ್ನೆಲ್ಲ ಅಭ್ಯಾಸ ಮಾಡಬೇಕು. ಯಾಕೆ ಪರಮದೇವ ಕವಿ ಬಗ್ಗೆ ವಿಶೇಷವಾಗಿ ಉಲ್ಲೇಖ ಮಾಡ್ತಾ ಇದ್ದೀನಿ ಅಂದ್ರೆ, ಕನ್ನಡದಲ್ಲಿ ಸಂಪೂರ್ಣ ಮಹಾಭಾರತವನ್ನು ಕನ್ನಡಿಸಿದ ಬರೆದ ಏಕಮಾತ್ರ ಪ್ರಾಚೀನ ಕವಿ ಪರಮದೇವ. ಹದಿನೆಂಟು ಆಶ್ವಾಸಗಳನ್ನು ಇಟ್ಕೊಂಡು ಕಾವ್ಯ ಬರೀತಾನೆ. ತನ್ನ ಹೆಸರನ್ನ ತುರಂಗ ಭಾರತ ಅಂತ ಹೆಸರು ಕೊಡ್ತಾನೆ. ನೀವು ಅದನ್ನ ಗಮನಿಸ್ಬೇಕು, ಬಹಳ ಬೃಹತ್ತಾದ ಕಾವ್ಯ. ಅದರ ಮೇಲೆ ಕಮಲಾ ಹಂಪನ ಮೇಡಮ್ ಅವರು ವಿದ್ವಾಂಸರು ಪಿ ಎಚ್ ಡಿ ಮಾಡಿದ್ದು ತುರಂಗ ಭಾರತ ಅಂತ. ಅದು ಪರಮದೇವ ಕವಿಯ ತುರಂಗ ಭಾರತ ಅಂತಿದೆ. ಆದಿ ಪರ್ವದಿಂದ ಹಿಡ್ಕೊಂಡು ಸ್ವರ್ಗಾರೋಹಣ ಪರ್ವದವರೆಗಿನ ಯಾವ ಕನ್ನಡ ಕವಿಯೂ ಇಡೀ ಮಹಾಭಾರತವನ್ನು ಬರೆದಿರಲಿಲ್ಲ. ಪಂಪ ಬರೆದಿರೋದು ಚಿಕ್ಕ ಕಾವ್ಯ, ರನ್ನ ಬರೆದಿರೋದು ಚಿಕ್ಕ ಕಾವ್ಯ, ಕುಮಾರವ್ಯಾಸ ಬರೆದಿರೋದು ಅಷ್ಟ ಹತ್ತು ಪರ್ವಗಳವರೆಗಿನ ಕಾವ್ಯ. ಮತ್ತೆ ತಿಮ್ಮನ ಕವಿ ತಗೋರಿ ಎಂಟರಿಂದ ಹದಿನ ಹನ್ನೊಂದರಿಂದ ಹದಿನೆಂಟು.
ಲಕ್ಷ್ಮೀಶ ತಗೊಳ್ರಿ, ಹದಿನಾಲ್ಕನೇ ಆಶ್ವಾಸ ಅಶ್ವಮೇಧ ಪರ್ವ ಮಾತ್ರ. ಚಂದ್ರಹಾಸನ ಕಾವ್ಯ ತಗೊಳ್ರಿ, ಕೇವಲ ಒಂದು ಚಿಕ್ಕ ಕಥೆ. ಇಡಿಯಾಗಿ ಕನ್ನಡದಲ್ಲಿ ಮಹಾಕಾವ್ಯವನ್ನು ಯಾರೂ ಕನ್ನಡಿಸಿರಲಿಲ್ಲ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂಪೂರ್ಣ ಮಹಾಭಾರತವನ್ನ ಕನ್ನಡಿಗರಿಗೆ ಕೊಟ್ಟಂತಹ ಕವಿ ಯಾರು ಅಂದ್ರೆ ಪರಮದೇವನ ತುರಂಗ ಭಾರತ. ಇವೆಲ್ಲವುಗಳನ್ನು ನಾವು ಗಮನಿಸ್ತಾ ಹೋದಾಗ, ಇರಲಿ, ಆ ಚರಿತ್ರೆಯನ್ನು ನಾನು ಹೇಳೋದಕ್ಕೆ ಹೋಗೋದಿಲ್ಲ, ನಾನು ಲಕ್ಷ್ಮೀಶಿಗೆ ಬರ್ತೇನೆ. ಶ್ರೇಷ್ಠ ಕವಿಗಳಲ್ಲಿ ಒಬ್ಬ ಈತ. ಯುದ್ಧಾನಂತರದ ಕಥೆಯೊಳಗ ಜೈಮಿನಿ ಭಾರತವನ್ನ ತಗೊಂಡು ಈತ ಏನ್ ಮಾಡ್ತಾನೆ, ಒಂದು ಅಶ್ವಮೇಧ ಕಾವ್ಯವನ್ನ ತನ್ನ ಮುಖ್ಯವಾದಂತ ಆ ಆಕರವನ್ನಾಗಿಟ್ಟುಕೊಂಡು ಈತ ಬರೀತಾನೆ. ಈ ಕವಿಯ ದೇಶ, ಕಾಲ ಇತ್ಯಾದಿ ಚರ್ಚೆಯನ್ನ ನಾನು ಬಹಳ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಪಾಠದ ಬಗ್ಗೆ ನಾನು ಬರಬೇಕಾಗ್ತದೆ. ಈತ ತನ್ನನ್ನೇ ತಾನು ಲಕ್ಷ್ಮೀಶ ಅಂತ ಹೆಸರಿಸ್ಕೊಳ್ತಾನೆ. ಆತ ಹೇಳ್ತಾನೆ ತನ್ನ ಪ್ರವರಗಳನ್ನ, ತನ್ನ ವಿವರಗಳನ್ನ ತನ್ನ ಕಾವ್ಯದ ಆರಂಭದಲ್ಲಿ ಆತ ಹೇಳ್ತಾನೆ. ಸುಮ್ಮನೆ ಒಂದು ಪದ್ಯ ಹೇಳ್ತೇನೆ. ವಿದ್ವತ್ ಸಭಾವಲಯಂ ಮೊರಿಯೆ ವಿರಚಿಸಿದಂ ಭಾರದ್ವಾಜ ಗೋತ್ರ ಅನ್ನಮಾಂಕನ ಸುತ ಲಕ್ಷ ರಸದ್ವಿನುತ ಕರ್ನಾಟಕ ಕವಿಚೈತ್ರವನ ಚೂತ ಲಕ್ಷ್ಮೀಶನೆಂಬನೋರ್ವಂ. ಮೂರು ಸಂಗತಿಗಳು. ಭಾರದ್ವಾಜ ಗೋತ್ರ, ನನ್ನ ಹೆಸರು ಲಕ್ಷ್ಮೀಶ, ನಾನು ಅನ್ನಮಾಂಕನ ಸುತ, ನಮ್ಮಪ್ಪ ಅನ್ನಮಾಂಕ, ಇಷ್ಟನ್ನ ಆತ ಹೇಳ್ತಾನೆ. ಈತ ಕಡೂರಿನ ಹತ್ತಿರದ ದೇವನೂರಿನವನು ಅಂತ ವಿದ್ವಾಂಸರು ಚರ್ಚೆ ಮಾಡಿದ್ದಾರೆ. ಬಹಳ ಹಿಂದೆ, ಬಹಳ ಹಿಂದೆ ಐವತ್ತಾರು ಐವತ್ತೇಳು ವರ್ಷದ ಹಿಂದೆ ಬೇಂದ್ರೆ ಅವರ ಮಗ ವಾಮನ್ ಬೇಂದ್ರೆ ಇದರ ಬಗ್ಗೆ ಪಿ ಎಚ್ ಡಿ ಮಾಡಿದ್ರು. ಲಕ್ಷ್ಮೀಶನ ಬಗ್ಗೆ ಪಿ ಎಚ್ ಡಿ ಮಾಡಿದ್ರು. ದೊಡ್ಡ ಪುಸ್ತಕ ಇದೆ ಕವಿ ಲಕ್ಷ್ಮೀಶ ಅಂತ. ಎಲ್ಲಾದ್ರೂ ಹಳೇ ಗ್ರಂಥಾಲಯಗಳಲ್ಲಿ ಸಿಕ್ಕರೆ ಅಟ್ಲೀಸ್ಟ್ ನೋಡಿ, ಅದನ್ನು ಓದೋದಕ್ಕಂತೂ ಆಗೋದಿಲ್ಲ. ಕವಿ ಲಕ್ಷ್ಮೀಶ ಅಂತ ಒಂದು ಆರ್ನೂರು ಪುಟದ ಪಿ ಎಚ್ ಡಿ ಪ್ರಬಂಧವನ್ನ ಯಾರು ವಾಮನ್ ಬೇಂದ್ರೆ ಅವರು ಕಿಟಲ್ ಕಾಲೇಜಿನಲ್ಲಿ ಕನ್ನಡ ಅಧ್ಯಾಪಕರಾಗಿದ್ದರು, ಬೇಂದ್ರೆ ಅವರ ಪುತ್ರರು, ಅವರು ಅದನ್ನು ಪಿ ಎಚ್ ಡಿ ಮಾಡಿದ್ರು. ಅದನ್ನು ನೀವು ಗಮನಿಸಬಹುದು. ಈತ.